Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು north and east corner duplex ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದು Banashankari six stage fourth H ಬ್ಲಾಕಲ್ಲಿ ಬರುತ್ತೆ. ನಾರ್ತ್ ಫೇಸಲ್ಲಿ ಟ್ವೆಂಟಿ ಫೀಟ್ ಸಿಗುತ್ತೆ, ಈಸ್ಟ್ ಫೇಸಲ್ಲಿ ಥರ್ಟಿ ಫೀಟ್ ಸಿಗುತ್ತೆ. ಈಸ್ಟ್ ಫೇಸ್ ಮೇನ್ ರೋಡು ಟಾರಾಯಿಂದ ಆಗಿರುತ್ತೆ, ಟಾರ್ ರಸ್ತೆ ಬಂದು ನಲ್ವತ್ತು ಅಡಿ ಆಗಿರುತ್ತೆ. ನಾರ್ತ್ ಫೇಸಲ್ಲಿ ನಮಗೆ ಇಪ್ಪತ್ತೈದು ಮೂವತ್ತಡಿ ಬರಬಹುದು. ಇದು north east B D A twenty by thirty thirty forty ಕಾನ್ಸೆಪ್ಟಲ್ಲಿ construction ಮಾಡಿರುವಂತಹ ಮನೆ ಇದ್ದಾಗಿರುತ್ತೆ. ಓಕೆ, ಇದು ಈಸ್ಟ್ ಫೇಸ್ ಫ್ರಂಟ್ ಎಲಿವೇಷನು, ಇದು ನಾರ್ತ್ ಫೇಸು ಫ್ರಂಟ್ ಎಲಿವೇಷನು. ವಿನ್ಯಾಸನೇ ತುಂಬ ವಿಭಿನ್ನವಾಗಿ ಕಟ್ಟಿದ್ದಾರೆ ಈ ಮನೆ. ನಾರ್ತ್ ಫೇಸಿಂದ ಮೇನ್ ಗೇಟ್ನ ಕೊಟ್ಟಿದ್ದಾರೆ, ಎಮ್ ಎಸ್ ಗೇಟು ಅದಕ್ಕೆ ಅಟ್ಯಾಚ್ ಆಗಿ ಫಂಡ್ರ್ ಮ್ಯಾಕ್ಸ್ನ ಹಾಕಿದ್ದಾರೆ. ಕಾರ್ನರಲ್ಲಿ ಪ್ಲ್ಯಾಂಟರ್ ಬಾಕ್ಸ್ ಕೊಟ್ಟಿದ್ದಾರೆ, ಗುಲಾಬಿ ಗಿಡ ಆಲ್ರೆಡಿ ಹಾಕಿದ್ದಾರೆ. ಓಕೆ, Parking ನಮಗೆ ceramic tiles one by one ಇರುವಂಥದ್ದು. ಎಂಟ್ರೆನ್ಸ್ ನಮಗೆ ಕಾವೇರಿ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ಆಪೋಸಿಟು ಗ್ಯಾಸ್ ಪ್ರಾವಿಷನ್ ಮಾಡಿದ್ದಾರೆ, ಅದಕ್ಕೊಂದು ಗೇಟ್ನ ಮಾಡಿಕೊಟ್ಟಿದ್ದಾರೆ. ಇಲ್ಲಿ big gate, M S gate ಇದು. ಇದು ವಾಕಿಂಗ್ ಗೇಟು. ಇದು ಟೂ ವೀಲರು ಅಥವಾ ಕಾ ಟೂ ವೀಲರ್ ಇಲ್ಲಿಂದನೂ ಬರುತ್ತೆ. ಕಾರ್ ಏನಾದರೂ ಬಿಡ್ತೀನಿ ಅಂದರೆ ಇಲ್ಲಿಂದ ಬೇಕಾದ್ರೆ ಮಾಡಬಹುದು. ಆಮೇಲೆ ಇಲ್ಲಿ sump ಬರುತ್ತೆ, ಟೆನ್ ತೌಸಂಡ್ ಲೀಟರ್ ಇದೆ. ಇಲ್ಲಿ Borwell ಇದೆ, ಎರಡು ಇಂಚ್ ನೀರು ಬರ್ತಾಯಿದೆ. ಎಲೆಕ್ಟ್ರಿಕ್ ಕನ್ಸಲ್ ನಮಗೆ ಅಲ್ಲಿ ಸಿಗುತ್ತೆ. ಇದು ಪಾರ್ಕಿಂಗ್ನ ಒಂದು ಫುಲ್ ಲುಕ್ಕು. ನಿಮ್ಮ ಹತ್ರ ಎರಡು ಎಕ್ಸ್ ಯು ವಿ ಕಾರ್ಗಳಿದ್ದರೆ ಇಲ್ಲಿ ಈಸಿಯಾಗಿ ಪಾರ್ಕ್ ಮಾಡಬಹುದು. ಈ ಸ್ಟೇರ್ ಕೇಸ್ ಕೆಳಗಡೆ ನಮಗೆ ups point ಮಾಡಿಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಪಾರ್ಕಿಂಗಲ್ಲಿ ನಮಗೆ ಕಾಮನ್ ಟಾಯ್ಲೆಟ್ನ ಕೊಟ್ಟಿರುವಂಥದ್ದು. ಒಳಗಡೆ ಡೆಡ್ ಎಂಡಿಗೆ ಪ್ಲ್ಯಾಂಟರ್ ಬಾಕ್ಸ್ನ ಕೊಟ್ಟಿದ್ದಾರೆ. Opposite wall cladding two by four white ಟೈಲ್ಸ್ನ ಕೊಟ್ಟಿದ್ದಾರೆ. ಈಸ್ಟ್ ಫೇಸ್ ಇರೋದ್ರಿಂದ, ರಸ್ತೆ ಸೈಡ್ ಇರೋದ್ರಿಂದ ವೆಂಟಿಲೇಷನ್ಗಲ್ಲಿ ಒಂದು ವಿಂಡೋನ ಮಾಡಿಕೊಟ್ಟಿದ್ದಾರೆ ಎಮ್ ಎಸ್ ಅಲ್ಲಿ. ಇದು ಒಂದು ಪಾರ್ಕಿಂಗ್ನ ಲುಕ್ ಆಗಿರುತ್ತೆ. ಫ್ಯೂಚರಲ್ಲಿ ನಿಮಗೆ ಒಂದು ರೂಮ್ ಮಾಡ್ಕೊತೀನಿ ಅನ್ನೋ ಹಾಗಿದ್ರೂ ಈ ಭೀಮಿಂದ ಒಂದು ವಾಲ್ನ ಕ್ರಿಯೇಟ್ ಮಾಡಿದರೆ ಸಪ್ರೇಟಾಗಿ ಒಂದು ರೂಮ್ ಆಗುತ್ತೆ. ಆಲ್ರೆಡಿ ಇಲ್ಲಿ common toilet ಕೊಟ್ಟಿದ್ದಾರೆ, ಜಸ್ಟ್ ಒಂದು ವಾಲ್ ಮಾಡಿದರೆ ರೂಮ್ ಆಗುತ್ತೆ. ಈ ಕಡೆಯಿಂದ ನೀವು ನಿಂತ್ಕೊಂಡು ಗೇಟ್ನ ಅಬ್ಸರ್ವ್ ಮಾಡ್ಬೋದು. ಲುಕ್ ಆಗಲಿ ಗೇಜಲ್ಲಾಗಲಿ ಫಸ್ಟ್ ನಂಬರ್ ಕೊಟ್ಟಿದ್ದಾರೆ. ಗ್ರೌಂಡ್ ಫ್ಲೋರಲ್ಲಿ ಇಷ್ಟು ಇರುವಂಥದ್ದು ಗೆಳೆಯರೆ. ಈಗ ನಾನು ಮೇಲ್ಗಡೆ ಡೂಪ್ಲೆಕ್ಸ್ ಮನೆನ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಸ್ಟೇರ್ ಕೇಸ್ ಬಂದು ನಾಲ್ಕು ಅಡಿ ವೈಡಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಲಪತ್ರ ಆ್ಯಂಟಿ ಸ್ಕಿಡ್ ಗ್ರಾನೈಟ್ನ ಕೊಟ್ಟಿರೋದು ಸ್ಟೇರ್ ಕೇಸ್ಗೆ. ತ್ರೀ not four ಗೇಜಲ್ಲಿರುವಂತಹ ಎಸ್ ಎಸ್ ರೇಲಿಂಗ್ಸ್ನ ಕೊಟ್ಟಿದ್ದಾರೆ ಸ್ಕ್ವೇರ್ ಟೈಪಲ್ಲಿ.
ಹ್ಞೂ ಇದು ಗಾಳಿ ಬೆಳಕಿಗೆ ಹೇಳಿ ಮಾಡಿಸಿರುವಂತಹ ಮನೆಯಾಗಿರುತ್ತೆ ಗೆಳೆಯರೆ. ಮೇಲ್ಗಡೆಯಿಂದ ಕೆಳಗಡೆ ಲುಕ್ ಈ ಥರ ಬರುತ್ತೆ. ಸ್ಟೇರ್ ಕೇಸು ನಾನು ಮುಂಚೆನೇ ಹೇಳಿದ ಹಾಗೆ ನಾಲ್ಕು ಅಡಿ ತುಂಬ ವೈಡಾಗಿದೆ. ನಿಮ್ಮ ಹತ್ರ ಎಷ್ಟೇ ದಪ್ಪ ಭಾರ ವಸ್ತುಗಳಿದ್ದರೆ ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡಬಹುದು. One side two by four vitrified tiles ಕೊಟ್ಟಿದ್ದಾರೆ. ಹ್ಯಾಂಡ್ ಗ್ರ್ಯಾಬರ್ ಒಂದು ಎಸ್ ಎಸ್ ಕೊಟ್ಟಿದ್ದಾರೆ ಹಿಡ್ಕೊಂಡು ಮೇಲ್ಗಡೆ ಹತ್ತೋದಕ್ಕೆ. ಬನ್ನಿ ಮೇಲ್ಗಡೆ ಹೋಗೋಣ. ಓಕೆ, ಇಲ್ಲಿ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ ಟ್ವೆಲ್ ಎಮ್ ಎಮ್ದು. ಅದಕ್ಕೆ ಅಟ್ಯಾಚಾಗಿ ಎಸ್ ಎಸ್ ರೇಲಿಂಗ್ಸ್ನ ಕೊಟ್ಟಿದ್ದಾರೆ. ಸುತ್ತಲೂ ನಮಗೆ ಟಫನ್ ಗ್ಲಾಸ್ ಕಾಣಿಸ್ತಾ ಇರುವಂಥದ್ದು. ಇಲ್ಲಿ P V C false ceiling ಕೊಟ್ಟಿದ್ದಾರೆ. ಮೇಲಿಂದ ಕೆಳಗಡೆ ನಮಗೆ ಒಂದು ಲುಕ್ ಏನಿದೆಯಲ್ಲ ಈ ಥರ ಬರುತ್ತೆ. ಸ್ಪೇಷಿಯಸ್ ಜಾಗ. ಇಲ್ಲಿ ತುಳಸಿ ಕಟ್ಟೆ ಏನಾದರೂ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಸ್ಪೇಸ್ನ ಮಾಡಿಕೊಟ್ಟಿದ್ದಾರೆ. ನಾನು ಫ್ರಂಟ್ ಎಲಿವೇಷನ್ ತೋರಿಸಿದಂಗೆ ನ್ಯಾಚುರಲ್ ಸ್ಟೋನ್ ಎಲ್ಲ ವಾಲ್ ಕ್ಲೈಂಬಿಂಗ್ ಸಿಗುತ್ತೆ. ಇದರಲ್ಲಿ ತುಂಬ ಇದೆ ನೋಡೋದು, ಡೈರೆಕ್ಟಾಗಿ ಬಂದಮೇಲೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಸೇಫ್ಟಿ ವೈಸ್ ಇಲ್ಲಿ ನಮಗೆ ಎಮ್ ಎಸ್ ರೇಲಿಂಗ್ಸಲ್ಲಿ ಲೇಸರ್ ಕಟ್ ಮಾಡಿಕೊಟ್ಟಿದ್ದಾರೆ. ಮನೆ ನಂಬರ್ ಬಂದು ಫೈವ್ ಸಿಕ್ಸ್ ನೈನ್ ಆಗಿರುತ್ತೆ. ಮೇನ್ ಡೋರ್ ಏನಿದೆ ಏನಿದೆಯಲ್ಲ ನಮ್ಗೆ ಈಸ್ಟ್ ಫೇಸಲ್ಲಿ ಕೊಟ್ಟಿದ್ದಾರೆ. ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಏಯ್ಟ್ ಇಂಚಸ್ ವಾಸ್ಕಲ್ ಸಿಗುತ್ತೆ. ಸ್ಲಿಪ್ಪರ್ಗಳು ಹೊರಗಡೆ ಬಿಟ್ಟು ಒಳಗಡೆ ಹೋಗಬೇಕು. ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಮೇನ್ ಡೋರ್ ಇದಾಗಿರುತ್ತೆ. ಓಕೆ, ಅಂದ ಹಾಗೆ ಒಳಗಡೆ ಬಂದಿದ್ದೀವಿ. ಇದು ಬಿಗ್ ಒಂದು ಹಾಲು ಲುಕ್ ಆಗಿರುತ್ತೆ ಈ ಮನೆಯದು. ಡಿಸಿಪ್ಲಿನ್ ಹೆವಿ ಡಿಸೆಂಟಾಗಿರುವಂತಹ ಪೇಂಟಿಂಗ್ ಜಾಬ್ನ ಇವ್ರು ಮಾಡಿಕೊಟ್ಟಿದ್ದಾರೆ. ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ. ಎಂಟ್ರಿ ಆಗ್ತಾ ಇದ್ದಂಗೆ ಪಕ್ಕ ಟಿ ವಿ ಕ್ಯಾಬಿನೆಟ್ ಇರುತ್ತೆ. ನಾನು ಟಿ ವಿ ಕ್ಯಾಬಿನೆಟ್ ಆಪೋಸಿಟಿಂದ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಮಗೆ ಇಲ್ಲಿ ಬಿಗ್ ವಿಂಡೋ ಬರುತ್ತೆ. Five by six big window teak ವುಡ್ಡಲ್ಲಿ ಮಾಡಿರುವಂತಹ ವೆಂಟಿಲೇಷನ್ಗೆ. ಇದು ನಾರ್ತ್ ಫೇಸು, ಇದು ಈಸ್ಟ್ ಫೇಸು. ಹೆವಿ ಬೆಳಕು ಒಳಗಡೆ ಎಂಟ್ರಿ ಆಗುತ್ತೆ. ಈ ಹಾಲಿನ ವಿಶೇಷತೆ ಏನಂತಂದರೆ ದೊಡ್ಡ ಸೋಫಾ, ಅಂದರೆ ಈ ಕಡೆಯಿಂದ ಎಲ್ ಶೇಪಲ್ಲಿ ಎಷ್ಟೇ ದೊಡ್ಡ ಸೋಫಾ ಇದ್ರೂ ಇನ್ಸ್ಟಾಲ್ ಮಾಡ್ಬೋದು. ಈ ಹಾಲಲ್ಲೇ ನಮಗೆ ಚಾಂಗ್ಲಿಯರ್ ಕೊಟ್ಟಿದ್ದಾರೆ ಫುಲ್ ಟಾಪ್ವರೆಗೂ. ಈ ಮನೆಯ ಅದ್ಭುತವಾದ ವಿನ್ಯಾಸ ಅಂತಂದರೆ ಇದೆ, ಎಕ್ಸ್ಟ್ರಾಡಿನರಿಯಾಗಿ ಕಾಣಿಸುತ್ತೆ ಈ ಹಾಲು. ಓಕೆ, ಇಲ್ಲಿ ಈಗ ಕಾರ್ನರಲ್ಲಿ ನಿಂತ್ಕೊಂಡಿದ್ದೀನಿ, ಒಂದು ಮೂಲೆಯಲ್ಲಿ ನಿಂತ್ಕೊಂಡಿದ್ದೀನಿ. ಈ ಮನೆಯ T V cabinet wall cladding ಆಗಿರುತ್ತೆ, ವುಡ್ ವರ್ಕಲ್ಲಿ ಮಾಡಿರುವಂಥದ್ದು. ಬಿಗ್ ಟಿ ವಿ ಇದ್ರೂ ನೀವು ಆರಾಮಾಗಿ ಅಲ್ಲಿ ಫಿಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಮೇಲ್ಗಡೆನೇ P O P false ceiling ಸಿಗುತ್ತೆ.
ಹ್ಞೂ ಇದು ಒಂದು ಹಾಲ್ನ ಲುಕ್ಕು ಗೆಳೆಯರೆ, ನೋಡಿದ್ದೀರಾ? ಚಾಂಗ್ಲಿಯರ್ ಇದು ಮಾತ್ರ ನೆಕ್ಸ್ಟ್ ಲೆವೆಲ್. ಇದು ಥರ್ಟಿ ಫೋರ್ಟಿ ಕಾನ್ಸೆಪ್ಟಲ್ಲಿ ಮಾಡಿರುವಂತಹ ಮನೆಯಾಗಿರುತ್ತೆ. ಬಟ್ ಲಿಫ್ಟ್ ಇಲ್ಲ ಅಷ್ಟೇ, ಬಟ್ ಆ ಥರ ಬರುತ್ತೆ. ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಡುಗೆ ಮನೆನ ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಪುಟಾಣಿ ಸ್ಟೋರೇಜ್ ಮಾಡಿಕೊಟ್ಟಿದ್ದಾರೆ. ನಿಮಗೆ ನೀಡ್ ಇಲ್ದಿರುವಂತಹ ವಸ್ತುಗಳು ಬೇಕಾದ್ರೆ ಇಟ್ಕೋಬೋದು. ಅಡುಗೆ ಮನೆಗೆ ಎಂಟ್ರಿ ಆಗೋದಕ್ಕೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಆರ್ಚ್ ಸಿಗ್ತಾ ಇದೆ. ಒಳಗಡೆ ಹೋಗ್ತಾ ಇದ್ದೀನಿ. ಅಡುಗೆ ಮನೆ ವಿಶಾಲವಾದ ಒಂದು ಅಡುಗೆ ಮನೆ ಸಿಗ್ತಾ ಇದೆ. ಎಸ್ಪೆಷಲಿ ನಮ್ಮ ಮನೆ ಹೆಣ್ಮಕ್ಳು, ಅಂದರೆ ಈ ಮನೆಯ ಹೆಣ್ಮಕ್ಳು ತುಂಬ ಇಷ್ಟಪಡ್ತೀರ ಈ ಮನೆಯ ಅಡುಗೆ ಮನೆನ. ಎಲ್ಲ ಸಾಫ್ಟ್ ಕ್ಲೋಸರ್ಸ್, ವಾರ್ಡ್ರೋಬರ್ಗಳು ಮತ್ತು ಡ್ರಾಯರ್ಗಳು, ಟ್ಯಾಂಡಮ್ ಬಾಕ್ಸ್ಗಳು ಆಗಿರುತ್ತೆ. ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ತುಂಬಿಸಿ ಕೊಟ್ಟಿದ್ದಾರೆ. ಈ ಕಡೆ ಎಲ್ಲ ಇದೆ, ತೋರಿಸ್ಕೊಡ್ತೀನಿ. ಕಲರ್ ಪ್ಯಾಟ್ರನ್ ನೋಡಿ, ಕನ್ಫ್ಯೂಷನ್ ಇಲ್ಲ, ಅದಕ್ಕೂ ಅದಕ್ಕೂ ಸೂಟಬಲ್ ಆಗಿರುವಂಥದ್ದು ಕೊಟ್ಟಿದ್ದಾರೆ. ಅಲ್ಲಿ ನಮಗೆ wall cladding two by four vitrified tiles attach ಮಾಡಿರುವಂಥದ್ದು. ಯಾವುದೇ ಥರದ್ದು ಕೊಳೆ ಏನೂ ಆಗಲ್ಲ. ಒಂದು ವಿಂಡೋ ಬರುತ್ತೆ. ಇಲ್ಲಿ ಚಿಮ್ನಿ ಪಾಯಿಂಟು, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟು. ಈ ಅಡುಗೆ ಮನೆಯ ಕ್ರ್ಯಾಕರಿ ಯೂನಿಟು ಇಲ್ಲಿ ಬರುತ್ತೆ. ಒಂದು ಯು ಶೇಪ್ ಸ್ಲ್ಯಾಬ್ನ ಕೊಟ್ಟಿರುವಂಥದ್ದು. ಇದು ಒಂದು ಅಡುಗೆ ಮನೆಯ ಲುಕ್ ಆಗಿರುತ್ತೆ ಗೆಳೆಯರೆ. ಹಾಗೆ ಈ ಅಡುಗೆ ಮನೆಯಿಂದ ನಿಂತ್ಕೊಂಡು ನಾನು ಈ ಕಡೆ ಕವರ್ ಮಾಡಿ ತೋರಿಸಿದರೆ ಒಂದು dining hall ಏರಿಯಾ, ಒಂದು ಫೋರ್ ಟು ಸಿಕ್ಸ್ ಸೀಟರ್ ಇರುವಂತಹ ಡೈನಿಂಗ್ ಟೇಬಲ್ನ ಇನ್ಸ್ಟಾಲ್ ಮಾಡ್ಕೋಬೋದು, ಹಾಕೋಬೋದು. pooja room ಬರುತ್ತೆ, ಅಲ್ಲಿ ಹ್ಯಾಂಡ್ ಬೇಸನ್ ಬರುತ್ತೆ. ಆಮೇಲೆ ಈ dining hall area P O P false ceiling ಈ ಥರ ಇರುತ್ತೆ. ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ. ಮನೆ ತುಂಬ ವಿಶಾಲವಾಗಿ ಇದೆ. ವೆಂಟಿಲೇಷನ್ಗೆ ನಮಗೆ ಇಲ್ಲೇ ಇದೊಂದು ವಿಂಡೋ ಬರುತ್ತೆ kitchen ರೂಮಿಂದು, utility ಆ್ಯಂಡ್ ಇಲ್ಲೊಂದು ಹ್ಯಾಂಡ್ ಬೇಸನ್ದು ತೋರಿಸ್ಕೊಡ್ತೀನಿ. ಫಸ್ಟ್ utility ದಲ್ಲಿ ನಾನು ನಿಮಗೆ ಸ್ಪೇಸ್ನ ಹೇಗಿದೆ ಅಂತ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಾಲ್ಕು ಅಡಿ ವೈಡ್ ಇರುವಂತಹ utility ಸಿಗುತ್ತೆ. ಡಿಶ್ ವಾಷರು ಅಥವಾ ಅಲ್ಲಿ ಪಾತ್ರೆ ತೊಳೆಯೋಕ್ಕೆ ಜಾಗ ಆಗಲ್ಲ ಅಂತಂದರೆ ಇಲ್ಲಿ ಬೇಕಾದ್ರೆ ಇನ್ಸ್ಟಾಲ್ ಮಾಡ್ಕೋಬೋದು. ಅದಕ್ಕೆ ಸಂಬಂಧಪಟ್ಟ ಹಂತ ಎಮ್ ಎಸ್ ರೇಲಿಂಗ್ಸ್ನ ಮಾಡಿಕೊಟ್ಟಿದ್ದಾರೆ ಇಲ್ಲಿ. Safety wise good. ಆಮೇಲೆ ಈ utility ದಲ್ಲೇ ನಮಗೆ ಒಂದು ಕಾಮನ್ ಟಾಯ್ಲೆಟ್ನ ಸಿಗುವಂಥದ್ದು. ಈ ಡೋರ್ನ ಕ್ಲೋಸ್ ಮಾಡಿ ಪಿ ವಿ ಸಿ ಡೋರ್ ಕೊಟ್ಟಿದ್ದಾರೆ, ಇಂಡಿಯನ್ ಟಾಯ್ಲೆಟ್ ಕೊಟ್ಟಿದ್ದಾರೆ. ಎಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ, ಅಂದರೆ ಯೂಸೇ ಮಾಡಿಲ್ಲ ಅದು. ಇದು ಒಂದು utility ಯ ಕಾಮನ್ ಟಾಯ್ಲೆಟ್ ಆಗಿರುತ್ತೆ ಗೆಳೆಯರೆ. ಅದಕ್ಕೆ ವೆಂಟಿಲೇಷನು ಮೇಲ್ಗಡೆ ಅಲ್ಲಿದೆ. ಅದ್ಭುತವಾದ ಪ್ಲ್ಯಾನಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮನೆಯ ಬಗ್ಗೆ. ಸರಿನಾ? ಓಕೆ. ಈ dining hall ಏರಿಯಾ ದಾಟ್ಕೊಂಡು ಹೋದರೆ ನಮಗೆ ಒಂದು pooja room ಸಿಗುತ್ತೆ.
ಅಲ್ಲಿ ಹ್ಯಾಂಡ್ ಬೇಸನ್ನು ಕೆಳಗಡೆ ನಲ್ಲಿ ಎಲ್ಲ ಬರುತ್ತೆ, ಅಲ್ಲಿ ಇಟ್ಕೊಡ್ತಾರೆ. ಬಿಗ್ ವಿಂಡೋ ಇದೆ. pooja room ನಂಬರ್ ನಮಗೆ ಹ್ಯಾಚಿಂಗ್ ಗ್ಲಾಸ್ ಅಂತ ಹೇಳ್ತೀವಿ, ಅದಕ್ಕೆ ಅಟ್ಯಾಚ್ ಆಗಿ ಟೀ ಕುಡ್ನ ಕೊಟ್ಟಿರುವಂಥದ್ದು. ಎಷ್ಟು ದೊಡ್ಡದಿದೆ. ಓಕೆ, ಒಬ್ಬರು ಪೂಜೆನ ನೆಮ್ಮದಿಯಿಂದ ಕುತ್ಕೊಂಡು ಪೂಜೆ ಮಾಡ್ಬೋದು, ಆ ಥರ ಕೊಟ್ಟಿದ್ದಾರೆ. ಇಲ್ಲಿ ಜಿಂಕ್ ಚಾಕು ಲೈಟ್ ಇದೆ, ಅದು ಸಿಂಗಲ್ ಕಲರು ಮಾಡಬಹುದು ಬೇಕಂದರೆ. ಓಕೆ, ಒಂದು ಕಲರ್ ಬೇಕಾದರೂ ಮಾಡ್ಬೋದು. ಒಳ್ಳೆ ಪ್ಲ್ಯಾನಿಂಗು. ಸ್ಟೇರ್ ಕೇಸ್ ಈಗ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಎರಡು ಕಡೆ ಓಪನ್ ಅಪ್ ಇದೆ. ವಾಸ್ತು ಪ್ರಕಾರ ನಾವು ಇಲ್ಲಿದ್ದ ಎಂಟ್ರಿ ಆಗಬೇಕು, ಇಲ್ಲಿದ್ದ ಎಂಟ್ರಿ ಆಗಬಾರ್ದು. ಹಾಗಾಗಿ ಅದು ಕ್ಲೋಸ್ ಮಾಡ್ತಾರೆ, ನಾವು ಇಲ್ಲಿದ್ದಾನೆ ಹತ್ತಬೇಕು. ಈ ಮನೆಯ ವಿಶೇಷತೆ. ಇಲ್ಲೂ ಕೂಡ ನಾವು ನಾಲ್ಕು ಅಡಿ ವೈಡ್ ಇರುವಂತಹ ಸ್ಟೇರ್ ಕೇಸ್ನ ನೋಡ್ತಾ ಇದ್ದೀವಿ. ಅದಕ್ಕೆ ಅಟ್ಯಾಚ್ ಆಗಿ ಎಸ್ ಎಸ್ ರೈಲಿಂಗ್ಸ್ನ ಕೊಟ್ಟಿದ್ದಾರೆ. ಈ ಸ್ಟೇರ್ ಕೇಸಿಂದ ನಮಗೆ ಅಡುಗೆ ಮನೆ, dining hall area, pooja room ಈ ಥರ ಕಾಣಿಸುತ್ತೆ. ಸರಿನಾ? ಓಕೆ, ಆ್ಯಕ್ಚುಲಿ ಈ ಮನೆಯ ಮೇನ್ ಹಾರ್ಟ್ ಅಂತಲೇ ಹೇಳ್ತೀವಲ್ಲ, ಇದು ಒಳಗಡೆ ರೂಮ್ಗಳಿರುವಂಥದ್ದು. ಇಲ್ಲೂ ಮೇಲ್ಗಡೆ ಸ್ಟೋರೇಜ್ ಇದೆ. ನಿಮ್ಗೆ ಯಾವ ಥರ ಬೇಕೋ ಅಲ್ಲಿ ಐಡಲ್ಗಳು ಇಟ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಈ ವಿಂಡೋ ಕಾಣಿಸ್ತಾ ಇರೋದು ನಮಗೆ ಈಸ್ಟ್ ಫೇಸ್ ವಿಂಡೋ. ವೆಂಟಿಲೇಷನ್ ಸಖತ್ತ ಬರುತ್ತೆ. ಎಲ್ಲರೂ ಆ್ಯಸ್ it is ನಮಗೆ ಸ್ಟಡಿ ಕ್ಯಾಬಿನೆಟ್ ಕೊಡ್ತಾರೆ, ಇವರು ಕೊಟ್ಟಿಲ್ಲ. ನಿಮ್ಮ ಮನೆಯವರಿಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ ಅಂತ ಬಿಟ್ಟಿರೋದು. ನಿಮಗೆ ಬೇಕು ಅಂದರೆ ಮಾಡಿಕೊಡ್ತಾರೆ, ಇಲ್ಲಾಂದರೆ ನೀವು ಬೇರೆ ಥರ ಯೂಸ್ ಮಾಡ್ಬೋದು ಆ ಜಾಗನ. ಹ್ಞೂ ಮೇಲ್ಗಡೆ ಬಂದಿದ್ದೀನಿ ಸೆಕೆಂಡ್ ಫ್ಲೋರಲ್ಲಿ. ಸೆಕೆಂಡ್ ಫ್ಲೋರಲ್ಲಿ ಏನಿದೆ? ಸೆಕೆಂಡ್ ಫ್ಲೋರಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಅದು ಬಿಟ್ಟರೆ ಸಿಟ್ಔಟ್ ಏರಿಯಾ ಇದೆ. ಅದಕ್ಕೆ ಅಟ್ಯಾಚ್ ಆಗಿ ಕಾಮನ್ ಬಾಲ್ಕನಿ ಬರುತ್ತೆ. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲುಕ್ ಈ ಥರ ಬರುತ್ತೆ. ನಾನು ನಿಮಗೆ ಮಾಸ್ಟರ್ ಬೆಡ್ರೂಮ್ ತೋರಿಸ್ಕಿಂತ ಮುಂಚೆ ಈ ಸಿಟ್ಔಟ್ ಏರಿಯಾನ ತೋರಿಸ್ಕೊಡ್ತೀನಿ. ಈ ಮನೆಯ ಮೇನ್ ಅಟ್ರಾಕ್ಷನ್ ಭಾಗ ಇದೆ. ಇದೇನು ಇಷ್ಟು ಸ್ಪೇಸ್ ನೋಡ್ತಾ ಇದ್ದೀರಲ್ಲ, ಸಿಟ್ಔಟ್ ಏರಿಯಾ. ನೀವು ಇಲ್ಲಿ ಬೇಕಾದರೆ ಸೋಫಾನ ಹಾಕೋದು, ಮೀಟಿಂಗ್ ಗೀಟಿಂಗ್ ಏನಾದ್ರು ಮಾಡ್ಕೋಬೋದು, ಚಿಲ್ ಔಟ್ ಏನಾದರೂ ಬೇಕಾದ್ರೆ ಟೈಮ್ ಸ್ಪೆಂಡ್ ಇಲ್ಲಿ ಮಾಡ್ಬೋದು. ಎಸ್ ಎಸ್ ಅಟ್ಯಾಚ್ಮೆಂಟ್ ಕೊಟ್ಟಿದ್ದಾರೆ ಟಫನ್ ಗ್ಲಾಸಿಗೆ. ಕಾರ್ನರ್ ಇರೋದ್ರಿಂದ ಎರಡು ಸೈಡು ವಿಂಡೋಗಳು ಮಾಡಿದ್ದಾರೆ. ಅದಕ್ಕೆ ಕಾಮನ್ ಬಾಲ್ಕನಿ ಕೂಡ ಬರುತ್ತೆ. ಇದಿಲ್ಲ ಫಾಲ್ ಸೀಲಿಂಗ್ ವಿನಿಯರ್ ಲ್ಯಾಮಿನೇಷನಲ್ಲಿ ಮಾಡಿರುವಂಥದ್ದು. ಆಮೇಲೆ ಚಾರ್ಕೋಲ್ ಶೀಟ್ನ ಹಾಕಿ ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತಿದ್ದೀನಿ, ಮಾತೇ ಇಲ್ಲ, ಅಷ್ಟು ಅಟ್ರಾಕ್ಟಾಗಿ ಕೊಡ್ತಾಯಿದೆ ನಿಮ್ಮ ಮನೆ. ಡೈರೆಕ್ಟ್ ಹಾಲ್ನ ಲುಕ್ಕು ಈ ಥರ ಬರುತ್ತೆ. Super super.
ಓಕೆ, ಈ ಮನೆಯ ಮೇನ್ ಪಾರ್ಟ್ ಇದು. ತುಂಬ ಇಷ್ಟ ಆಯ್ತು ನನಗಂತೂ, ನಿಜ ಹೇಳ್ತೀನಿ. ಟ್ವೆಂಟಿ ಥರ್ಟಿದಲ್ಲಿ ರೇರ್ ಈ ಥರ ಮಾಡೋದು. ಓಕೆ, ಈಗ ಈ ಫ್ಲೋರ್ನ ಕಾಮನ್ ಬಾಲ್ಕನಿ ಕೂಡ ಇದ್ದಾಗಿರುತ್ತೆ. ಇದು ಕಾಮನ್ ಬಾಲ್ಕನಿ, ಕಾರ್ನರ್ ಬಾಲ್ಕನಿ. ನಾಲ್ಕು ಅಡಿಗಿಂತ ಜಾಸ್ತಿ ವೈಡ್ ಆಗಿದೆ. ನಿಮ್ಮ ಮನೆಯಲ್ಲಿ ಇಲ್ಲೂ ಕೂಡ ಸಿಟ್ಔಟ್ ಮಾಡಬಹುದು, ಅಥವಾ ಹೊರಗಡೆ ಬರ್ತೀನಿ ಅಂದರೆ ಇಲ್ಲೂ ಕೂಡ ಕೂತ್ಕೋಬೋದು. ಹ್ಞೂ ವಾತಾವರಣ ಕವಿದ ವಾತಾವರಣ ಚೆನ್ನಾಗಿದೆ ಗುರು, ಡೌಟೇ ಇಲ್ಲ. ಮನೆ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಕಾರ್ನರು ಇಲ್ಲೂ ಓಡಾಡ್ಬೋದು. ಎರಡು ಸೈಡು ನಮಗೆ ರಸ್ತೆ ಇರೋದ್ರಿಂದ ಬಾಲ್ಕನಿ ಕೂಡ ದೊಡ್ಡದಾಗಿ ಕೊಟ್ಟಿದ್ದಾರೆ, ಸರಿನಾ? ಆಮೇಲೆ ಇಲ್ಲಿ ಮತ್ತೆ ನಮಗೆ ಮಾಸ್ಟರ್ ಬೆಡ್ರೂಮ್ನ ಇರುವಂಥದ್ದು ತೋರಿಸ್ಕೊಡ್ತೀನಿ ಬನ್ನಿ. ಮಾಸ್ಟರ್ ಬೆಡ್ರೂಮ್, ಮನೆಯ ಮಾಲೀಕನ ಕೊಠಡಿ. ಒಂದು ಕಿಂಗ್ ಸೈಜ್ ಕಾಟ್ನ ಕೊಟ್ಟಿದ್ದಾರೆ. ಸ್ಟೋರೇಜ್ ಬಂದು ಕೆಳಗಡೆ ಡ್ರಾಯರ್ಗಳಿದೆ, ನಾಲ್ಕು ಸೈಡು ಡ್ರಾಯರ್ ಬರುತ್ತೆ. ಕೂಲಾಗಿರುವಂತಹ ಪ್ಯಾಟ್ರನ್ನಲ್ಲಿ ಮಾಡಿಕೊಟ್ಟಿದ್ದಾರೆ. P O P fall ceiling. ಇಲ್ಲೂ ಕೂಡ ವೆಂಟಿಲೇಷನ್ ಇದೆ, ಇಲ್ಲೂ ಕೂಡ ಇದೆ. ಹೆವಿ ಬೆಳಕು ಗಾಳಿ ಬರುತ್ತೆ ಗುರು ಈ ಮನೆಗೆ ಮಾತ್ರ. Next next level painting job ಆಗಲಿ ಕೂಲಾಗಿ ಮಾಡಿದ್ದಾರೆ. ಪುಟಾಣಿ ಸ್ಟಡಿ ಕ್ಯಾಬಿನೆಟ್ ಸಿಗುತ್ತೆ, ಸ್ಲೈಡಿಂಗ್ ವಾರ್ಡ್ರೋಬರ್ ಎಲ್ಲ ಸಿಗುತ್ತೆ. ಏನು ಬೇಕು ಎಲ್ಲ ಇದೆ. ಎಷ್ಟು ಬೇಕು ನಿಮಗೆ ಸ್ಟೋರೇಜು ಅಷ್ಟು ಮಾಡಿಸ್ಕೊಟ್ಟಿದ್ದಾರೆ. ಕಿಂಗ್ ಸೈಜ್ ಕಾಟು, ಏನು ನಾಲ್ಕು ಸೈಡು ಡ್ರಾಯರ್ನ ಕೊಟ್ಟಿರುವಂಥದ್ದು. ಓಕೆ, ಮತ್ತು ನಮಗಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟ ಒಂದು ಮಾಸ್ಟರ್ ಬೆಡ್ರೂಮ್ಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟು. ಈ ಕಡೆ ಡ್ರೆಸ್ಸಿಂಗ್ ಕ್ಯಾಬಿನೆಟು ನೋಡಿ, ಬೆಳಕು ನಮ್ಮ ಮುಖದ ಮೇಲೆ ಬೀಳುತ್ತೆ, ನಾವು ಮಿರರಲ್ಲಿ ಕಾಣಿಸ್ತೀವಿ, ಚೆನ್ನಾಗಿ ಬರುತ್ತೆ. ಈ ಥರ ಡ್ರಾಯರೆಲ್ಲ ಇದೆ ಅದಕ್ಕೆ. ಬಾತ್ರೂಮ್ ಬಾತ್ರೂಮ್ ಕೂಡ ತುಂಬ ವಿಶಾಲವಾಗಿ ದೊಡ್ಡದಾಗಿ ಕೊಟ್ಟಿದ್ದಾರೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. Top to bottom two by four vitrified ಸಿಗುತ್ತೆ. ವೆಂಟಿಲೇಷನ್ಗೆ ಬಿಗ್ ವಿಂಡೋನು ಕೊಟ್ಟಿದ್ದಾರೆ. ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಸಿಗುತ್ತೆ. ಹ್ಞೂ ಮನೆ ತಗೊಂಡವರು ಪುಣ್ಯವಂತರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿದೆ ರೀ, ಡೌಟೇ ಇಲ್ಲ. ಅಷ್ಟು ಪೇಷನ್ಸಿಂದ ಮಾಡಿದ್ದಾರೆ ಪ್ಲ್ಯಾನಿಂಗ್ ಎಲ್ಲ. ಈ ಸೆಕೆಂಡ್ ಫ್ಲೋರಲ್ಲಿ ಆಲ್ಮೋಸ್ಟ್ ಕವರ್ ಆಗಿದೆ. ಈಗ ಥರ್ಡ್ ಫ್ಲೋರ್ ಮೂವ್ ಆಗ್ತಿದ್ದೀನಿ. ಸೇಮ್ ಸ್ಟೇರ್ ಕೇಸ್ ನಾಲ್ಕು ಕಡೆ ವೈಟ್ ಸಿಗುತ್ತೆ, ಎಸ್ ಎಸ್ ರೈಲಿಂಗ್ಸ್ ಅಟ್ಯಾಚ್ಮೆಂಟ್ ಜೊತೆಗೆ. ಫ್ಯಾನ್ಸಿ ಲೈಟ್ಗಳು ಅಲ್ಲಲ್ಲಿ ಕಾಣಿಸ್ತಾ ಇರುತ್ತೆ ನಿಮಗೆ.
ಮೇಲಿಂದ ಕೆಳಗಡೆ ಈ ಥರ ಲುಕ್ ಬರುತ್ತೆ. ಈಗ ಮತ್ತೆ ನಮಗೆ ಎರಡು ಬೆಡ್ರೂಮ್ಗಳು ಸಿಗುತ್ತೆ. ಅದೇ ಥರ ಕೆಳಗಡೆ ಏನು ನೋಡಿದ್ರಲ್ಲ ಸ್ಪೇಸ್, ನಮಗೆ ಎಂಟಿ ಸ್ಪೇಸ್ ಸಿಗುತ್ತೆ. ಸಿಂಪಲಾಗಿ ಮಾಡಿರುವಂತಹ P O P false ceiling, wooden pattern ಕೊಟ್ಟಿದ್ದಾರೆ. ಅದಕ್ಕೆ ಲುಕ್ ಇನ್ಕ್ರೀಸ್ ಚೆನ್ನಾಗಿ ಮಾಡಿದೆ. ಮೇಲಿಂದ ಕೆಳಗಡೆ ಈ ಥರ ಸ್ಟೇರ್ ಕೇಸ್ ಸಿಗುತ್ತೆ. ರೈಟ್ ಸೈಡಿಗೆ ಒಂದು ಚಿಲ್ಡ್ರನ್ ಬೆಡ್ರೂಮ್ ಮಾಡಿದ್ದಾರೆ. ಲೆಫ್ಟ್ ಸೈಡಲ್ಲಿ ಎರಡನೇ ಮಾಸ್ಟರ್ ಬೆಡ್ರೂಮ್ ಮಾಡಿದ್ದಾರೆ. ನಾನು ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಎರಡನೇ ತೋರಿಸ್ಕೊಡ್ತೀನಿ. ಇಲ್ಲಿ ಫುಲ್ ಕಾನ್ಸೆಪ್ಟ್ ಚೇಂಜ್ ಮಾಡಿದ್ದಾರೆ ಆಲ್ರೆಡಿ. ಕಾಟ್ ಈ ಕಡೆ ಹಾಕಿದರು, ಈ ಕಡೆ ಹಾಕಿದ್ದಾರೆ. King size cot, hydraulic lift, storage ಕೆಳಗಡೆ ಸಿಗುತ್ತೆ. ಪ್ಯಾಟರ್ನ್ ಎಲ್ಲ ಚೇಂಜ್ ಇದೆ. P O P false ceiling, ಆ ಡ್ರಾಯರ್ ಪಕ್ಕದಲ್ಲಿ ಡ್ರೆಸ್ಸಿಂಗ್ ಟೇಬಲ್ಲು. ಅದ್ಭುತವಾದ ರೂಮ್. ಆ ರೂಮ್ಗಿಂತ ಈ ರೂಮ್ ವಿಶಾಲವಾಗಿ ಕಾಣಿಸ್ತಾ ಇದೆ. ತುಂಬ ಸ್ಪೇಸ್ ಇದೆ. ಅಲ್ಲಿ ಸೋಫಾ ಸೆಟ್ ಬೇಕಾದ್ರೆ ಹಾಕೋಬೋದು. ಇಲ್ಲಿ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಸಿಗುತ್ತೆ. ವಾಲ್ ಮೌಂಟ್ ಕಮೋಡ್ ಆಗಿರುತ್ತೆ. ಚೆನ್ನಾಗಿ ಕೊಟ್ಟಿದ್ದಾರೆ ಗುರು, ಸ್ಟೋರೇಜ್ ಗೀರೇಜ್ ಎಲ್ಲ. ಓಕೆನಾ? ಇಲ್ಲಿ ನೋಡಿ ವೆಂಟಿಲೇಷನ್ನು. ಇಲ್ಲಿ ಸೋಫಾನೇ ಹಾಕ್ಕೋಬೋದು ಬೇಕಾದ್ರೆ. ರೂಮಲ್ಲೂ ಕೂಡ ಅಷ್ಟು ಸ್ಪೇಸ್ ಇದೆ. ಮನೆಗೆ ಸ್ಪೇಸ್ ಎಲ್ಲಿಂದ ಬಂತು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ವಿಶಾಲವಾಗಿ ಕಟ್ಟಿದ್ದಾರೆ ರೂಮ್ಗಳೆಲ್ಲ. ಹ್ಞೂ ಈಗ ನಾನು ಚಿಲ್ಡ್ರನ್ ಬೆಡ್ರೂಮ್ಗೆ ಮೂವ್ ಆಗ್ತಾಯಿದ್ದೀನಿ. ಇದು ಮನೆಯ ಪುಟಾಣಿ ಸದಸ್ಯರಿಗೋಸ್ಕರ ಕಟ್ಟಿರುವಂತಹ ರೂಮ್ ಆಗಿರುತ್ತೆ. P O P false ceiling, big window ಬರುತ್ತೆ. ಫ್ಲೋರಿಂಗ್ ಬಂದು ಸೇಮ್ ಗ್ರ್ಯಾನೈಟು, ವಾರ್ಡ್ರೋಬರ್ಗಳೆಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಡ್ರೆಸ್ಸಿಂಗ್ ಟೇಬಲಲ್ಲಿ ಕಾಣಿಸ್ತಾ ಇರುವಂಥದ್ದು. ಈ ರೂಮ್ ಯಾಕೆ ಚಿಕ್ಕದು ಬಂದಿದೆ? Because corner ಇದೇನು ನೋಡ್ತಾ ಇದ್ದೀರಾ, ಈ ಕಾರ್ನರ್ಗೆ ಅವರು ಬಾಲ್ಕನಿನ ಮಾಡಿಕೊಟ್ಟಿದ್ದಾರೆ. ದೊಡ್ಡ ಬಾಲ್ಕನಿ ಈ ರೂಮ್ಗೆ. ನೋಡಿ ಕೆಳಗಡೆ ಏನು ನೋಡಿದ್ರಲ್ಲ ನೀವು ಬಾಲ್ಕನಿ, ಆ್ಯಸ್ it is ಅದೇ ಥರ ದೊಡ್ಡ ಬಾಲ್ಕನಿನ ಮಾಡಿಕೊಟ್ಟಿದ್ದಾರೆ. ಕೆಲಸ ನೋಡಿ ಇವ್ರದ್ದು ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಕಡೆನೂ ಸ್ಪೇಸ್ ಇದೆ ಗುರು, ಹೆವಿ ಸ್ಪೇಸು. ಕಾರ್ನರ್ನ ಈ ಥರ ಯೂಟಿಲೈಸ್ ಮಾಡ್ಕೊಳ್ರಯ್ಯ ಅಂತ ಹೇಳೋದು ಇದಕ್ಕೆ. ಗಾಳಿ ಬೆಳಕು ಬರಬೇಕು ನಮಗೆ, ಕುತ್ಕೊಂಡ್ರೆ ಸಮಾಧಾನ ಇರಬೇಕು. ಒಳಗಡೆ ಸಮಾಧಾನ ಇಲ್ಲ ಅಂದರೆ ಅಟ್ಲೀಸ್ಟ್ ಹೊರಗಡೆ ಆದರೂ ನಿಂತ್ಕೊಳ್ಳೋ ಥರ ಸಮಾಧಾನ ಇರಬೇಕು. ಅಷ್ಟು ಚೆನ್ನಾಗಿದೆ ಮನೆ. ವಾರ್ಡ್ರೋಬರು ಓಕೆ. ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇದೆ. ಡ್ರೆಸ್ಸಿಂಗ್ ಟೇಬಲ್ ಪಕ್ಕದಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ.
ಎಲ್ಲ ವಾಲ್ ಮೌಂಟ್ ಕಮೋಡ್ಗಳು ಸಿಗುತ್ತೆ, ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಸಿಗುತ್ತೆ. ಅದ್ಭುತ ಮನೆ ಮಾತ್ರ. ನಾರ್ತ್ ಈಸ್ಟ್ ನಮಗೆ ಹುಡ್ಕೋದು ತುಂಬ ಕಷ್ಟ, ಸಿಗೋದಿಲ್ಲ, ತುಂಬ ಕಷ್ಟ. ಅದು ಕಟ್ತಾ ಇದ್ದಂಗೆ ಎಲ್ಲರೂ ಬುಕ್ಕಿಂಗ್ ಮಾಡ್ಕೊತಾರೆ. ಈ ವಿಡಿಯೋ ಮಾಡೋ ಸ್ಟೇಜ್ವರೆಗೂ ಬರೋ ಕೊಡೋದೇ ಇಲ್ಲ ಯಾರು. ಯಾರಿಗೆ ಅದೃಷ್ಟ ಇದೆಯೋ ಈ ಮನೆ ಬಂದು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೆಕ್ಸ್ಟ್ ಫ್ಲೋರ್ ಮೂವ್ ಆಗ್ತಾಯಿದ್ದೀನಿ. ಸ್ಕೈಲೈಟ್ ಕೊಟ್ಟಿದ್ದಾರೆ. ಸೇಮ್ ವೈಡ್ ನೋಡಿ, ಎಷ್ಟು ವೈಡಾಗಿ ವಿಶಾಲವಾಗಿ ಸ್ಟೇರ್ ಕೇಸ್ಗಳು ಕೊಟ್ಟಿದ್ದಾರೆ. ಎಲ್ಲೂ ಜಾಗನ ವೇಸ್ಟ್ ಮಾಡಿಲ್ಲ, ಅಷ್ಟು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. Top floor ಬಂದಿದ್ದೀನಿ ಗೆಳೆಯರೆ. Top floor ಹೋಗೋಕ್ಕಿಂತ ಮುಂಚೆ ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ. ಸ್ಕೈಲೈಟ್ ಕೊಟ್ಟಿರೋದ್ರಿಂದ ನ್ಯಾಚುರಲ್ ಬೆಳಕು ಒಳಗೆ ಬರುತ್ತೆ. ಒಂದು ಪುಟಾಣಿ ಫ್ಯಾನ್ಸಿ ಲೈಟ್ ಕೊಟ್ಟಿದ್ದಾರೆ, ಲೈಕ್ ಈ ಥರ ಇದೆ. ಓಕೆ, then top ಫ್ಲೋರಲ್ಲಿ ಏನಿದೆ ತೋರಿಸ್ತೀನಿ. ಡ್ಯಾಂಪ್ ಪ್ರೂಫ್ ಪೇಂಟ್ನ ಫ್ಲೋರಿಂಗ್ ಮಾಡಿಕೊಟ್ಟಿದ್ದಾರೆ. ಕಾಂಪೌಂಡ್ ಬಂದು ನಾಲ್ಕೂವರೆ ಅಡಿ ವೈಡ್ ಇದೆ. ಮಕ್ಕಳು ಬಿಟ್ಟರೂ ನೆಮ್ಮದಿಗೆ ಆಟ ಆಡ್ಬೋದು ಇಲ್ಲಿ ಮೇಲ್ಗಡೆ. ಈ ಕಡೆ ಎಲ್ಲ ಫುಲ್ ಡೆವಲಪ್ಮೆಂಟ್ ಆಗಿರುವಂತಹ ಏರಿಯಾ ಇದಾಗಿರುತ್ತೆ. ಈ ಕಡೆ ಪೋರ್ಷನ್ನಲ್ಲಿ ನಮಗೆ ಒಂದು ಹೆಡ್ರೂಮ್ ಸಿಕ್ಕಿದೆ. ಹೆಡ್ರೂಮಲ್ಲಿ ನಾವು ಒಂದು ಸಾಫ್ಟ್ನರ್ ಆಗಲಿ ಅಥವಾ ವಾಷಿಂಗ್ ಮಷಿನ್ ಆಗಲಿ ಪ್ರೆಷರ್ ಜೆಟ್ ಆಗಲಿ ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೋದು. ಅಷ್ಟು ಹೆಡ್ರೂಮ್ನ ಕೊಟ್ಟಿದ್ದಾರೆ. ಈ ಹೆಡ್ರೂಮ್ ಮೇಲ್ಗಡೆನೆ ಒಂದೂವರೆ ಸಾವಿರ ಲೀಟರ್ ಇರುವಂತಹ ಸಿಂಟೆಕ್ಸ್ನ ಕೊಟ್ಟಿದ್ದಾರೆ. ಅದ್ರ ಮೇಲ್ಗಡೆ ನೀವು ಒಂದು ಇನ್ನೊಂದು ಸ್ಟ್ಯಾಂಡ್ ಥರ ಮಾಡಿಕೊಂಡು ಅಲ್ಲಿ ಮಾಡಿದಾರಲ್ಲ, ಪಕ್ಕದಲ್ಲಿ ಸೋಲಾರ್ನ ಇಟ್ಕೋಬಹುದು. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಸೂಪರ್ ಗುರು. ಆಗಲೇ ಇನ್ನೂ ಮಳೆ ಬರೋ ಥರ ಇತ್ತು, ಈ ಬಿಸಿಲು ಬಂತು. ಅಪಾರ್ಟ್ಮೆಂಟ್ ಇದೆ, ದೊಡ್ಡ ಅಪಾರ್ಟ್ಮೆಂಟು, ಒಳ್ಳೆ ಡೆವಲಪ್ಮೆಂಟ್ ಏರಿಯಾ. ಇಲ್ಲಿದ್ದ ಕೆ ಸಿ ಟಿ ಕಾಲೇಜ್ ಒಂದು ಕಿಲೋಮೀಟ್ರ್ ಆಗುತ್ತೆ, ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಒಂದೂವರೆ ಕಿಲೋಮೀಟ್ರ್ ಆಗ್ಬೋದು. ಈ ಕಡೆ ಗ್ರೀನರಿ, ಈ ಕಡೆ ಬೆಟ್ಟ ಗುಡ್ಡ ಬಿಲ್ಡಿಂಗ್ಗಳದು. ಫ್ಯೂಚರಲ್ಲಿ ನೀವು ಮಂಗಳೂರು ರೂಫಿಂಗ್ ಹಾಕ್ಕೊಂಡ್ರೆ ಒಳ್ಳೆ ಮನೆ, ಚೆನ್ನಾಗಿಲ್ಲ ಅಂದರೆ ಮಂಗಳೂರು ರೂಫಿಂಗ್ ನನಗೆ ಓಕೆ ಓಕೆ ಅಷ್ಟೇ ಅದು. ಈ ಥರ ಇದೆ ಗೆಳೆಯರೆ, ಸೂಪರ್. ಫೈನಲ್ ಸ್ಟೇಜಲ್ಲಿದ್ದೀನಿ. ಇದು Banashankari six stage fourth H block, north east corner, twenty by thirty B D A. Vajarahalli metro station ಒಂದು ಕಿಲೋಮೀಟ್ರ್ ಆಗುತ್ತೆ. ಕೆ ಸಿ ಟಿ ಕಾಲೇಜು ಅಥವಾ Kanakapura main road pi international ಏನಿದೆಯಲ್ಲ ಅದು ಒಂದು ಕಿಲೋಮೀಟ್ರ್ ಮ್ಯಾಕ್ಸಿಮಮ್ ಬರ್ಬೋದು. Asking price one C R seventy lakhs, ಒಂದು ಕೋಟಿ ಎಪ್ಪತ್ತು ಲಕ್ಷಗಳು ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಮನೆ ಇಷ್ಟಪಟ್ಟಿದ್ದಲ್ಲಿ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ, ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಡೈರೆಕ್ಟ್ ಓನರ್ ಸಿಟ್ಟಿಂಗ್ ಇರುತ್ತೆ, ನೆಗೋಷಿಯಬಲ್ ಇದೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇನ್ನೂ ನೆಕ್ಸ್ಟ್ ವೀಡಿಯೋಗಳು ನೋಡಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, thank you.